Hi friends, welcome to my channel Pooja's D vlogs. ನಾನು ಯಾಕೋ ಒಂದೆರಡು ದಿನದಿಂದ ಆರಾಮಿರಲಿಲ್ಲ, ಹಂಗಾಗಿ ಎಡಿಟಿಂಗು ಮಾಡೋಕ್ಕಾಗಿರಲಿಲ್ಲ, ವೀಡಿಯೋಸ್ ಯಾವುದು ಅಪ್ಲೋಡ್ ಮಾಡಿಲ್ಲ. ಎಡಿಟಿಂಗ್ ಮಾಡಿಟ್ಟಿರೋ ಎಲ್ಲ ನೆನ್ ಮೊನ್ನೆವರೆಗೂ ಅಪ್ಲೋಡ್ ಮಾಡಿದೆ, ಹೊಸ್ದಾಗಿ ಎಡಿಟಿಂಗ್ ಮಾಡಿರಲಿಲ್ಲ. ಹಂಗಾಗಿ ಇವತ್ತು ಮಾಡೋಣ ಅಂತ ಇವತ್ತು ಇವತ್ತಿನ ವ್ಲಾಗ್ನ ಶುರು ಮಾಡಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ಏನಿರುತ್ತೆ ಅಂದರೆ, ಒಣದ್ರಾಕ್ಷಿ ನಾನು ಮನೇಲಿ ಯಾವ ಥರ ಮಾಡ್ತೀನಿ ಅಂತ ತೋರಿಸೋಣ ಅಂದ್ಕೊಂಡಿದ್ದೀನಿ. ನಾನು ಇದನ್ನು ಯೂಟ್ಯೂಬಲ್ಲಿ ಹಾಗೆಯೇ ಇನ್ಸ್ಟಾ, ಫೇಸ್ಬುಕ್ಕಲ್ಲಿ ಸುಮಾರು ವೀಡಿಯೋಸ್ನ ನೋಡಿದ್ದೆ. ಈ ರೀತಿಯಾಗಿ ಸ್ಕ್ರೋಲ್ ಮಾಡುವಾಗ ಮನೇಲೂ ಮಾಡ್ಬೋದು ಅಂತ ಅನ್ನಿಸ್ತು. ನೋಡೋಣ, ನಾನು ಸಲ ಟ್ರೈ ಮಾಡೋಣ, ವರ್ಕ್ ಆಗುತ್ತಾ ಅಥವಾ ಏನಾಗುತ್ತೆ ನೋಡೋಣ, ಒಂದು ರಿಸಲ್ಟ್ ನೋಡ್ದಂಗೆ ಆಗತ್ತೆ ಅನ್ನೋದು ನನಗೂ ಕ್ಯೂರಿಯಾಸಿಟಿ ಇತ್ತು, ಟ್ರೈ ಮಾಡೋಣ ಅಂತ. ದೇವರಾಜು ವಾರದಿಂದ ಒಂದು ಎರಡು ಎರಡೂವರೆ ಕೆ ಜಿಯಷ್ಟು ಒಣ ದ್ರಾಕ್ಷಿನ ತೊಗೊಂಡು ಬಂದಿದ್ದರು. ಅದರಲ್ಲಿ ಸ್ವಲ್ಪ ತಿಂದು ಮಿಕ್ಕಿದ್ನ ಒಣದ್ರಾಕ್ಷಿ ಮಾಡೋಣ ಅಂತ ಟ್ರೈ ಮಾಡಿದೆ. ಅದು ರಿಸಲ್ಟ್ ಹೇಗಾಯಿತು ಅಂತ ನೀವು ಈ ವ್ಲಾಗಲ್ಲಿ ನೋಡ್ಕೊಂಡು ಬನ್ನಿ. ಎಲ್ಲ ಒಂದು ಒಂದು ಫೋರ್ ಫೈವ್ ಡೇಸ್ದು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿ ಒಂದು ವೀಡಿಯೋ ಮಾಡ್ತಾಯಿದ್ದೀನಿ, ಹಂಗಾಗಿ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಕಮೆಂಟ್ ಕೂಡ ಮಾಡಿ. ಎಲ್ಲೂ ಸ್ಕಿಪ್ ಮಾಡಬೇಡಿ. ಸ್ಮಾಲ್ ಆಗಿದೆ ಅಂತಲೇ ಹೇಳ್ಬೋದು. ಸಣ್ಣ ಸಣ್ಣ ತುಣುಕುಗಳನ್ನ ಆ್ಯಡ್ ಮಾಡಿದ್ದೀನಿ, ತುಂಬ ಲೆಂತಿ ಬೇಡ ಅಂದ್ಬಿಟ್ಟು. ನೀವು ಕೂಡ ಮನೆಯಲ್ಲಿ ಇಷ್ಟ ಆದರೆ ಟ್ರೈ ಮಾಡಿ. ಮತ್ತು ನಾನು ಲಾಸ್ಟಲ್ಲಿ ಸಿಗ್ತೀನಿ. ನಾನೀಗ ಸೀಸನಲ್ಲಿ ಬರೋವಂಥ ಗ್ರೀನ್ ಗ್ರೇಪ್ಸ್ಗಳನ್ನ ಒಂದು ಕೆ ಜಿಯಷ್ಟು ತೊಗೊಂಡಿದ್ದೀನಿ. ಇದನ್ನೆಲ್ಲ ನೀಟಾಗಿ ಒಂದು ಬೌಲಿಗೆ ಬಿಡ್ಸಾಕೊತಾ ಇದ್ದೀನಿ. ಚೆನ್ನಾಗಿಲ್ದಿರೋದೆಲ್ಲನೂ ಆರ್ಸಾಕ್ತೀನಿ. ನೋಡ್ತಾ ಇರ್ಬೋದು, ಇಷ್ಟು ಸಿಕ್ಕಿದ್ವು. ಸ್ವಲ್ಪ ವೇಸ್ಟ್ ಕೂಡ ಆಯಿತು, ಒಂದು ಇಡಿಯಷ್ಟು ವೇಸ್ಟ್ ಆಯಿತು, ನೋಡ್ತಾ ಇರ್ಬೋದು. ಈಗ ಇದನ್ನು ತೊಳೆದಿದ್ದೇನೆ, ಹಾಗೇ ಬೇಯಕ್ಕಿಟ್ಕೊಂಡೆ. ಒಂದು ಐದರಿಂದ ಹತ್ತು ನಿಮಿಷ ಬೇಯಿಸಿದ್ರೆ ಸಾಕು. ಒಂದು ಚಿಟಿಕೆ ಉಪ್ಪು ಆ್ಯಡ್ ಮಾಡೋದ್ರಿಂದ ತುಂಬ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ನನಗೆ ತುಂಬ ಇಷ್ಟ ಆಯಿತು ಆ್ಯಕ್ಚುಲಿ. ಈಗ ನೋಡ್ತಾ ಇರ್ಬೋದು, ಅದ್ರ ಮೇಲ್ಗಡೆ ಏನು ಸ್ಪ್ರೇ ಮಾಡಿರ್ತಾರೆ ಔಷಧಿ, ಅದೆಲ್ಲ ನೊರೆ ಮುಖಾಂತರ ಬಂದಿದೆ. ಈಗ ಇದಾಗಿದೆ, ಆಫ್ ಮಾಡಿ ಸ್ವಲ್ಪ ಹಾಗೇ ಬಿಟ್ಬಿಟ್ಟು ತೊಳೆದ್ಬಿಟ್ಟು ಚೆನ್ನಾಗಿ ಒಣಗಾಕೋಣ. ನಾನು ಬೆಳಗ್ಗೆ ಒಣಗಾಕಿದ್ದ ಕ್ಲಿಪ್ಪಿಂಗ್ನ ಮಿಸ್ ಮಾಡಿಬಿಟ್ಟಿದ್ದೀನಿ. ಇದೊಂದು ಫೋರ್ ಫೈವ್ ಅವರ್ಸ್ ಆದಮೇಲೆ ಈ ರೀತಿಯಾಗಿತ್ತು ದ್ರಾಕ್ಷಿಗಳೆಲ್ಲ. ತುಂಬ ಬಿಸಿಲಿದ್ದರಿಂದ ಒಂದು ನಾಲ್ಕು ದಿನದಲ್ಲೇ ಒಣಗೋಯ್ತು. ಇದು ಎರಡು ದಿನ ಬಿಟ್ಟು ಈ ರೀತಿಯಾಗಿ ಒಣಗಿತ್ತು. ಹಾಗೆಯೇ ನಾಲ್ಕು ದಿನ ಬಿಟ್ಟು ನೋಡಿದ್ರೆ ಈ ರೀತಿಯಾಗಿ ಫುಲ್ಲಾಗಿ ರೆಡಿಯಾಗಿತ್ತು. ನಾನು ಮಾಡಿದ್ದು ವರ್ಕ್ ಆಯಿತು ಅಂತಲೇ ಹೇಳ್ಬೋದು. ನೋಡಿ, ಫೈನಲ್ ರಿಸಲ್ಟ್ ಈ ರೀತಿಯಾಗಿ ಬಂದಿದೆ. ಒಂದು ಕೆ ಜಿ ಬಳಸಿ ಮಾಡಿದ್ದು ನಾನು, ಮುನ್ನೂರೈವತ್ತು ಗ್ರಾಮ್ ಸಿಕ್ಕಿದೆ. ನೋಡ್ತಾ ಇರ್ಬೋದು, ಸಾಲ್ಟಿನೆಸ್ ಸ್ವೀಟಿನೆಸ್ ಸಖತ್ತಾಗಿತ್ತು, ನನಗಿಷ್ಟ ಆಯಿತು. ಉಪ್ಪು ಬೇಡ ಅನ್ನೋರು ಉಪ್ಪನ್ನ ಸ್ಕಿಪ್ ಮಾಡ್ಕೊಳ್ಳಿ. ನನಗೆ ಉಪ್ಪಿನ ಫ್ಲೇವರ್ ಇಷ್ಟ ಆಗುತ್ತೆ, ಸ್ವೀಟ್ಗಳಾಗಿರ್ಬೋದು, ಈ ಹಣ್ಣಿಗೆಲ್ಲ ಉಪ್ಪು ಉದುರಿಸ್ಕೊಂಡು ತಿನ್ನೋದಕ್ಕೆಲ್ಲ. ಹಾಗಾಗಿ ನಾನು ಸ್ವಲ್ಪ ಉಪ್ಪು ಆ್ಯಡ್ ಮಾಡಿದ್ದೆ. ಈಗ ನಾನೊಂದು ಗಾಜಿನ ಬಾಟಲಿಗೆ ಹಾಕಿ ಸ್ಟೋರ್ ಮಾಡ್ಕೊತೀನಿ. ನಾನು ಇನ್ನು ಡೈಲಿ ಹೋಯ್ತಾ ಬರ್ತಾ ತಿಂದು ಖಾಲಿನೇ ಮಾಡ್ತೀನಿ ಅಂತಲೇ ಹೇಳ್ಬೋದು. ಅಂಗಡೀಲಿ ತಂದಿದ್ದಕ್ಕಿಂತ ನಾನು ಮನೇಲಿ ಮಾಡಿದ್ದು ಫ್ರೇಗ್ರೆನ್ಸ್ ನಂಗೆ ತುಂಬ ಇಷ್ಟ ಆಯಿತು. ಅಂಗಡೀಲಿ ತಂದಿದ್ದು ಈ ರೀತಿಯಾಗಿ ಟೇಸ್ಟ್ ಕೊಡ್ತಾ ಇರಲ್ಲ, ಮೋಸ್ಟ್ಲಿ ಅದಕ್ಕೂ ಸ್ಪ್ರೇ ಮಾಡ್ತಾರೆ ಅಂತ ಅಂದ್ಕೊತೀನಿ. ನನಗೆ ಅನಿಸಿದ್ದು ನಾನು ಮನೇಲಿ ಮಾಡಿದ್ಮೇಲೆ ನನಗೆ ಆ ಥರ ಫೀಲ್ ಆಯಿತು ಆ್ಯಕ್ಚುಲಿ ಇದು ಟೇಸ್ಟ್ ಮಾಡಿದ್ಮೇಲೆ. ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ನನಗೂ ಸಹ, ನಾನು ಸಹ ಬೇರೆ ವಿಡಿಯೋನ ನೋಡೇ ಮಾಡಿದ್ದು, ನನಗಿದು ವರ್ಕ್ ಆಯ್ತು ಅಂತಲೇ ಹೇಳ್ಬೋದು. ಈಗ ದ್ರಾಕ್ಷಿ ಸೀಸನ್ ಆಗಿರೋದ್ರಿಂದ ಕಮ್ಮಿ ರೇಟ್ಗೆ ಸಿಗತ್ತೆ, ತಂದು ಮಾಡ್ಕೋಬೋದು ಅಂತಲೇ ಅನ್ನಿಸ್ತು.
ಫ್ರೆಂಡ್ಸ್, ನೋಡಿದ್ರಿ ಅಲ್ವಾ ಒಣದ್ರಾಕ್ಷಿ ಯಾವ ಥರ ಮಾಡಿಕೊಂಡೆ ಅಂತ. ಒಂದು ಕೆ ಜಿ ಮೇಲೆ ಹಾಕಿದ್ದು ನೋಡಿದ್ರಲ್ಲ, ಒಂದು ಮುನ್ನೂರೈವತ್ತು ಗ್ರಾಮ್ ಅಷ್ಟು ಬಂತು. ಒಂದು ನಾಲ್ಕು ಕೆ ಜಿಯಷ್ಟು ಮಾಡಿದ್ರೆ ಒಂದು ಕೆ ಜಿ ಮೇಲೆ ಮಾಡ್ಕೋಬೋದು. ಚೆನ್ನಾಗಿದೆ ಅಂತ ಅನ್ನಿಸ್ತು. ನಿಮಗೇನು ಅನ್ನಿಸ್ತು? ಇಷ್ಟ ಆಯಿತಾ? ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಏನು ಅನ್ನಿಸ್ತು ಅಂತ ಕಾಮೆಂಟ್ ಮೂಲಕ ತಿಳಿಸಿ. ನೀವು ಟ್ರೈ ಮಾಡಿ ನನಗೆ ಕಾಮೆಂಟ್ ಮಾಡಿ, ಓಕೆನಾ? ನನಗೆ ತುಂಬಾ ಇಷ್ಟ ಆಯಿತು. ಅದಕ್ಕೆ ಸ್ವಲ್ಪ ಉಪ್ಪು ಆ್ಯಡ್ ಮಾಡಿದ್ದಕ್ಕೆ ಒಂಥರ ಸ್ವೀಟ್ನೆಸ್ಸು ಹಾಗೆ ಸಾಲ್ಟಿನೆಸ್ಸು ತುಂಬ ಚೆನ್ನಾಗಿ ನನಗೆ ಟೇಸ್ಟ್ ಕೊಡ್ತಾಯಿತ್ತು. ಉಪ್ಪು ಬೇಡ ಅನ್ನೋರು ಸ್ಕಿಪ್ ಮಾಡಿ, ಉಪ್ಪು ಅಂತ. ಇದಾಗಿತ್ತು ಇವತ್ತಿನ ಸಿಂಪಲ್ ವ್ಲಾಗ್. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ನನ್ನ ಫಾಲೋ ಮಾಡಿ. ಬಾಯ್.